ನಮಸ್ಕಾರ ಸ್ನೇಹಿತರೆ, welcome to Shilpa A Kannada VLOGS. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದಿಷ್ಟು ಬ್ಲೌಸ್ಗಳನ್ನು ಸ್ಟಿಚಿಂಗ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ನಾನು ಈ ಒಂದು ಸೀರೆ ಬ್ಲೌಸ್ ಬಂದ್ಬಿಟ್ಟು ಆನ್ಲೈನೆಲ್ಲ ತರಿಸಿರುವಂಥದ್ದು ಸೀರೆ ನೋಡ್ತಾ ಇರ್ಬೋದು. ಈ ರೀತಿ ಲೇಸ್ ಕೊಟ್ಟಿದ್ದೇನೆ, ಅಷ್ಟು ಬಿಟ್ಟರೆ ಏನಿಲ್ಲ. ಮಿಡ್ಲಲ್ಲಿ ಏನಾದರೂ ಸ್ಟೋನ್ ಕುಂದಿಸೋಣ ಅಂತ ಸುಮ್ಮನಾಗಿದ್ದೀನಿ. ಈ ರೀತಿ ಸ್ಲೀವ್ಸ್ಗೆ ಡಿಸೈನ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟ್ರೆಂಡ್ ಕೂಡ ಇದೆ. ಈ ಒಂದು ಸೀರೆ ತುಂಬ ಚೆನ್ನಾಗಿದೆ, ನೀವು ಕೂಡ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಮೀಶೋದಲ್ಲೇ ಸಿಗುತ್ತೆ ಈ ಒಂದು ಸೀರೆ. ಅದರಲ್ಲಿ ಬಂದಿರುವಂಥ ಬ್ಲೌಸ್ ಇದು ನೋಡ್ತಿರ್ಬೋದು. ಈ ರೀತಿ ವರ್ಕ್ ಬಂದಿದೆ. ಪ್ಲೇನ್ ಬ್ಲೌಸೆಲ್ಲ ಪ್ಲೇನು, ಬಟ್ ಸ್ಲೀವ್ಸಿಗೆ ಮಾತ್ರ ವರ್ಕ್ ಕೊಟ್ಟಿದ್ದೇನೆ. ಇಲ್ಲಿ ಇನ್ನೊಂದು ಬ್ಲೌಸು, ಇದು ಕೂಡ ನಾರ್ಮಲ್ಲು, ಹಿಂದೆ ಸ್ವಲ್ಪ ರೌಂಡ್ ಕಡಿಮೆ ಇದೆ. ಇದು ಸ್ಟಿಚಿಂಗನ್ನು ಮಾಡಿದ್ದೀನಿ, ಈ ರೀತಿ ಇದೆ. ಚಿಕ್ಕ ಅಳತೆ ಆಗಿರೋದ್ರಿಂದ ಈ ರೀತಿ ನೆಕ್ಕನ್ನು ಇಟ್ಬಿಟ್ಟು ಸ್ಟಿಚಿಂಗ್ ಮಾಡಿರೋಂಥದ್ದು ಸ್ನೇಹಿತರೆ. ಎಲ್ಲ ಬಾರ್ಡರ್ ಸೀರೆಗಳಿರುವಂಥದ್ದೇ, ಒಂದು ಮಾತ್ರ ಪೀಸಲ್ಲೇ ಕಟ್ ಮಾಡಿರುವಂಥದ್ದು. ಇನ್ನೊಂದು 40 ಇದೆ ಬ್ಲೌಸು ಸ್ನೇಹಿತರೆ. 41 42 ಬರುತ್ತೆ ಚೆಸ್ಟ್, ಅಂದರೆ ಬಾಡಿ ಪೂರ್ತಿ ರೌಂಡ್ ಸುತ್ತ 42 ಬರುತ್ತೆ. 10.75 11 ಇಂಚ್ ಬರುತ್ತೆ ಸ್ನೇಹಿತರೆ. ಒಂದು ಸೈಡ್ ಚೆಸ್ಟು 10.75 ಅಂದ್ಕೊಳ್ಳಿ, 10.5 10.75 ಬರುತ್ತೆ ಚೆಸ್ಟು. ಹಾಗಾಗಿ ಈ ರೀತಿ ಸ್ಟಿಚಿಂಗನ್ನು ಮಾಡಿದ್ದೀನಿ. ತುಂಬ ಬ್ರಾಡು. ಇದಕ್ಕೆ ನಾನು ನೆಕ್ಕು ಮತ್ತು ಒಂದು ಚೆಸ್ಟ್ ಎಷ್ಟು ತೊಗೋಬೇಕಂತ ತಿಳಿಸು, ಚೆಸ್ಟ್ ಈ ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಎಷ್ಟು ನೆಕ್ಕು ಮತ್ತು ಶೋಲ್ಡ್ರು ತೊಗೋಬೇಕಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಆಲ್ರೆಡಿ ನಾನು ಒಂದು ಪೇಪರ್ ಕಟ್ಟಿಂಗ್ ವಿಡಿಯೋ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾಕಂತಂದರೆ ಚಿಕ್ಕ ಅಳತೆಯಿಂದ ಹಿಡಿದು ದೊಡ್ಡ ಅಳತೆವರೆಗೂ ನಾವು ಆರ್ಮೋಲು ಮತ್ತು ನೆಕ್ ವಿಡ್ತು ಮತ್ತು ಶೋಲ್ಡ್ರು ಎಷ್ಟು ತೊಗೋಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡ್ತಿರ್ಬೋದು, ಈ ರೀತಿ ಒಂದು ಬ್ಲೌಸನ್ನು ಸ್ಟಿಚಿಂಗ್ ಆಗಿದೆ ಸ್ನೇಹಿತರೆ. ಇದು ದೊಡ್ಡ ಅಳತೆ ನೋಡ್ಕೊಂಬಿಟ್ಟೆ ಕಟ್ಟಿಂಗ್ ಮಾಡಬೇಕು, ಸ್ಟಿಚಿಂಗ್ ಕೂಡ ಮಾಡಬೇಕು. ನೆಕ್ಕು ಶೋಲ್ಡ್ರು ಎಲ್ಲ ಎಕ್ಸ್ಟ್ರಾ ಇರುತ್ತೆ, ನೋಡಿಕೊಂಡು ನೀವು ಸ್ಟಿಚಿಂಗನ್ನು ಮಾಡ್ಬೋದು, ಓಕೆನಾ. ನೆಕ್ಕು ತುಂಬ ಬ್ರಾಡ್ ಕೂಡ ಬರಬೇಕು, ಆ ರೀತಿ ನೋಡಿಕೊಂಡು ನಾವು ಆ ಸ್ಟಿಚಿಂಗನ್ನು ಮಾಡಬೇಕಾಗುತ್ತೆ. ಆರ್ಮೋಲ್ ಆಗಿರ್ಬೋದು, ಶೋಲ್ಡ್ರ್ ಆಗಿರ್ಬೋದು. ಈ ಒಂದು ದೊಡ್ಡ ಅಳತೆ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂತಂದರೆ ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಿಚಿಂಗನ್ನು ಮಾಡಬೇಕಾಗುತ್ತೆ. ತುಂಬ ಬ್ರಾಡೆಲ್ಲ ಬರುತ್ತೆ ಇವರಿಗೆಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಸ್ಟಿಚಿಂಗ್ ಆಗಿದೆ. ನೆಕ್ಸ್ಟು ನಾನು ಇದ್ರಲ್ಲಿ ತರಿಸಿದ್ದೆ, ನಾನು ಮೀಶೋದಲ್ಲಿ ತರಿಸಿದ್ದೆ ಆ ನೀಲಿ ಬ್ಲೌಸು ಸ್ನೇಹಿತರೆ, ಬ್ಲೂ ಕಲರ್ದು. ಇದೇ ರೀತಿ ಎರಡು ಬ್ಲೌಸ್ ಆಯಿತು ನಾನು ಸ್ಟಿಚಿಂಗ್ ಮಾಡಲಿಕ್ಕೆ ಹತ್ತಿ, ಅಂದರೆ ವರ್ಕ್ ಬ್ಲೌಸು ಇಲ್ಲಿದೆ ಅಲ್ವಾ, ಇದ್ರದ್ದು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ, ಅದು ಬೇರೆ ವರ್ಕು. ಈ ಒಂದು ವರ್ಕ್ ಕೂಡ ಚೇಂಜಸ್ ಇದೆ, ನೋಡ್ತಾ ಇರ್ಬೋದು. ಇದು ಬ್ರಾಡೆಲ್ಲ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಈ ಒಂದು ವರ್ಕು ಗಿರ್ಕು ಎಲ್ಲ ಚೆನ್ನಾಗಿ ಬಂದಿದೆ. ಅಂದರೆ ಸ್ವಲ್ಪ ಸಿಂಪಲ್ ಇದೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಹಿಂದಿನ ಒಂದು ವೀಡಿಯೋ ಹಾಕಿದ್ನಲ್ವ, ಅದಕ್ಕಿಂತ ಇದು ಸ್ವಲ್ಪ ಸಿಂಪಲ್ ಇದೆ ಅಷ್ಟೇ. ಈ ರೀತಿ ಡೋರಿ ಹಾಕ್ಬಿಟ್ಟು ಸ್ಟಿಚಿಂಗ್ ಮಾಡಿರೋಂಥದ್ದು. ಇದು ಮೆರೂನು, ಸಾರಿ ರೆಡ್ ಬರುತ್ತೆ, ರೆಡ್ಡು, ಗೋಲ್ಡು, ಬ್ಲೂ, ಅದರಲ್ಲಿ ಯಾವುದಾದ್ರೂ ಸೀರೆನ ಮ್ಯಾಚ್ ಮಾಡಿ ಉಟ್ಕೋಬೋದು. ಇವಾಗೆಲ್ಲ ಆಪೋಸಿಟ್ ಅಲ್ವಾ, ಸೀರೆ ಬ್ಲೌಸ್ ಎಲ್ಲ ಆಪೋಸಿಟ್ ವೇರ್ ಮಾಡೋದ್ರಿಂದ ಈ ರೀತಿ ಆಗಿದೆ. ನೋಡ್ತಾ ಇರೋದು ರೆಡ್ ಬರುತ್ತೆ, ಬ್ಲೂ ಬರುತ್ತೆ, ಗೋಲ್ಡ್ ಬರುತ್ತೆ. ಈ ಒಂದು ಬ್ಲೌಸ್ಗೆ ಯಾವುದಾದ್ರೂ ಸೀರೆ ಮ್ಯಾಚ್ ಮಾಡಿ ಉಟ್ಕೋಬೋದು. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನೋಡ್ತಾ ಇರ್ಬೋದು. ಫ್ರಂಟಿಗೆ ಕೂಡ ಅಷ್ಟೇ, ಈ ರೀತಿ ಫ್ರಂಟಿಗೆ ನಾನು ಡಿಸೈನ್ ಕೊಟ್ಟಿದ್ದೇನೆ. ಇದು ಸ್ವಲ್ಪ ಬ್ರಾಡೆಲ್ಲ ಬಂದಿದೆ. ಹಿಂದಿನ ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಸ್ವಲ್ಪ ಬ್ರಾಡ್ ಕಮ್ಮಿ ಬಂದಿದೆ ಅಷ್ಟೇ. ಡಿಸೈನ್ ಕೊಟ್ಟರೆ ಹೆಂಗೆ ಡಿಸೈನ್ ಬಂದಿರುತ್ತೋ ಆ ರೀತಿ ಸ್ಟಿಚಿಂಗ್ ಮಾಡಿರೋಂಥದ್ದು. ಇದಕ್ಕೆ ಬ್ರಾಡ್ ಬಂದಿದೆ ಸ್ವಲ್ಪ, ನೋಡ್ತಾ ಇರ್ಬೋದು. ಈ ರೀತಿ ಸ್ಟಿಚಿಂಗ್ ಆಗಿದೆ ಸ್ನೇಹಿತರೆ. ಐರನ್ ಏನಿಲ್ಲ, ಐರನ್ ಮಾಡಬೇಕು. ಜಸ್ಟ್ ಹೊಲ್ದಿರೋದಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ವಾಚ್ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾರ್ಮೋಲು ಮತ್ತು ಶೋಲ್ಡ್ರು ಮತ್ತು ಯಾವ್ಯಾವ ಚೆಸ್ಟಿಗೆ ಎಷ್ಟು ತೊಗೋಬೇಕಂತ ತಿಳಿಸ್ಕೊಡ್ತೀನಿ ಚಾರ್ಟ್ ಪ್ರಕಾರ. ನಿಮಗೆ ಪೇಪರ್ ಕಟ್ಟಿಂಗೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಾದು ನೋಡಿ, ಓಕೆನಾ. ಇಷ್ಟು ಬ್ಲೌಸನ್ನು ಸ್ಟಿಚಿಂಗ್ ಆಗಿದೆ, ಹುಕ್ಸ್ ಮಾಡಿಲ್ಲ, ಹುಕ್ಸ್ ಮಾಡಿ ರೆಡಿ ಮಾಡಿ ಇಡಬೇಕು. ಓಕೆ ಸ್ನೇಹಿತರೆ, thank you for watching.